ಎಲ್ಲ ಯೋಗಿಗಳಿಗೆ, ಭೋಗಿಗಳಿಗೆ, ರೋಗಿಗಳಿಗೆ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನೋಡಿ, ಇವತ್ತು gurupurnima ಇದೆ. gurupurnima ಅಂದರೆ ಗುರುವನ್ನು ನೆನೆಸಿಕೊಳ್ಳುವಂಥ ಒಂದು ಅದ್ಭುತವಾದಂಥ ದಿನ. ಗುರುವನ್ನು ಯಾವ ರೀತಿ ವರ್ಣಿಸಿದ್ದಾರೆ ನಮ್ಮ ಸನಾತನ ಧರ್ಮದಲ್ಲಿ? ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಅಬ್ಬಾ, ಇನ್ನೂ ಅನೇಕ ವರ್ಣನೆಗಳಿದೆ ಗುರುವಿನ ಬಗ್ಗೆ. ಯಾಕೆ ಗುರುವಿನ ಬಗ್ಗೆ ಇಷ್ಟು ವರ್ಣನೆಗಳು ಗೊತ್ತಾ? ನಾವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಅಥವಾ ಯಾವುದನ್ನು ಪಡ್ಕೊಳ್ಬೇಕು ಜೀವನದಲ್ಲಿ ಆನಂದ ಅಂತ ಅಂದ್ಕೊಳ್ತೀವಲ್ಲ, ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಏಕಾಂಗಿಯಾಗಿ ಹೋಗ್ಬಿಡ್ತೀವಿ. ಯಾವುದರ ಜೊತೆಗೆ ನಾವು ಹೋಗಬೇಕು ಅನ್ನೋದನ್ನು ಮರೆತು ಬಿಡ್ತೀವಿ. ನೋಡಿ, ಯಾವುದೋ ಒಂದು ಊರಿಗೆ ಹೋಗ್ತೀರಾ ಅಥವಾ ಯಾವುದೋ ಒಂದು ಟ್ರಿಪ್ಪಿಗೆ ಹೋದಾಗ ಅಲ್ಲಿ ಯಾರಾದರೂ ಒಬ್ಬರು ನಿಮಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ನಿಮ್ಮ ಟ್ರಿಪ್ ಹೇಗಿರುತ್ತೆ, ನಿಮ್ಮ ಪ್ರಯಾಣ ಹೇಗಿರುತ್ತೆ, ಎಷ್ಟು ಸರಳವಾಗಿ ಸುಲಭವಾಗಿ ಮುಗಿದು ಬಿಡುತ್ತಲ್ಲ. ಹಾಗೆ ಈ ಆಧ್ಯಾತ್ಮಿಕ ಪಯಣದಲ್ಲೂ ಕೂಡ ನಮಗೆ ಒಬ್ಬ ದಿವ್ಯ ಪುರುಷನ, ಸಿದ್ಧ ಪುರುಷನ ಅವಶ್ಯಕತೆ ಇದೆ. ಯಾರು ಸಾಧಿಸಿದಾನೆ, ಯಾರು ಆರನ್ನ ಮೂರನ್ನ ಕಟ್ಟಿ ಮೀರಿ ಹೋಗಿದ್ದಾನೆ, ಈ ಆರು ಮೂರು ಬಗ್ಗೆ ಎಲ್ಲ ಮುಂದೆ ಹೇಳೋಣ. ಯಾರು ಇದನ್ನೆಲ್ಲ ಮೀರಿ ಹೋಗಿದ್ದಾರೆ ಅಂತಹ ಒಬ್ಬ ಸಿದ್ಧ ಗುರುವಿನ ಅವಶ್ಯಕತೆ ಇದೆ. ಅಂದರೆ ಮಾತ್ರ ನಾವು ಆಧ್ಯಾತ್ಮದಲ್ಲಿ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ನಾನು ಪುಸ್ತಕಗಳನ್ನು ಓದಿ ಅಥವಾ ಯಾರಾದಾದರೂ ಈ ಥರ ಲೆಕ್ಚರ್ಗಳನ್ನು ಕೇಳಿಬಿಟ್ಟು ನಾನು ಆಧ್ಯಾತ್ಮದಲ್ಲಿ ಏನಾದರೂ ಒಂದು ಮೇಲುಗಳನ್ನು ಸಾಧಿಸ್ತೀನಿ ಅಂದರೆ ಅದೊಂದು ಸುಳ್ಳಷ್ಟೇ. ಪುಸ್ತಕಗಳು ಓದೋದ್ರಿಂದ ನಿಮಗೆ ಜ್ಞಾನ ಸಂಗ್ರಹ ಆಗುತ್ತೆ. ಈ ರೀತಿಯ ಮಾತುಗಳನ್ನು ಕೇಳೋದ್ರಿಂದ ನಿಮಗೆ ತಿಳುವಳಿಕೆ ಬರುತ್ತೆ. ಆದರೆ ವಿವೇಕ ಜಾಗೃತಿಯಾಗಿ ಯಾವ ಜ್ಞಾನ, ಯಥಾರ್ಥ ಜ್ಞಾನ ನಿಮಗೆ ಗುರುವೇ ಕೊಡೋದು. ಹಾಗಾಗಿ ಎಲ್ಲರೂ ಕೂಡ ಈ ಸನಾತನ ಧರ್ಮದಲ್ಲಿ, ಭಾರತ ದೇಶದಲ್ಲಿ ಗುರು ಶಿಷ್ಯ ಪರಂಪರೆ ಅನ್ನೋದು ಬಹಳ ದೊಡ್ಡ ವಿಶಾಲವಾದಂಥ ಒಂದು ಒಂದು ಹಂತ ಇದು. ಅಲ್ಲಿ ನೀವು ಕೂಡ ಅಲ್ಲಿ ಪಳಗಬೇಕಾಗುತ್ತೆ. ಆದರೆ ನಿಮ್ಮಲ್ಲಿ ಆ ಒಂದು ಶಿಷ್ಯತ್ವ ಇದೆಯಾ ಅನ್ನೋದನ್ನು ಇವತ್ತು ನೀವು ವಿಚಾರ ಮಾಡಿ. ಈ ಗುರುಪೂರ್ಣಿಮೆಯಲ್ಲಿ ಗುರುವನ್ನು ನಾವೆಲ್ಲ ಪೂಜಿಸ್ತೀವಿ, ಆದರೆ ಗುರು ನಮ್ಮ ಜೀವನದಲ್ಲಿ ಬರಲಿಕ್ಕೆ ನಾವು ಅರ್ಹರಿದೀವಾ ಅನ್ನೋದರ ಬಗ್ಗೆ ವಿಚಾರ ಮಾಡಬೇಕು. ನಾನು ಹಿಂದಿನ ಎರಡು ವಿಡಿಯೋಗಳಲ್ಲಿ ಕುಂಡಲಿನಿ ಜಾಗೃತಿ ಬಗ್ಗೆ ಮಾತಾಡಬೇಕಿದ್ರೆ ನಿಮಗೆ ಹೇಳ್ತಾ ಇದ್ದೆ, ಕುಂಡಲಿನಿ ಜಾಗೃತ ಆಗಬೇಕಂದ್ರೆ ಒಬ್ಬ ಸಿದ್ಧ ಗುರುವಿನ ಅವಶ್ಯಕತೆ ಇದೆ. ಗುರುವಿನ ಅನುಗ್ರಹ ಇಲ್ಲದೆ, ಗುರುವಿನ ಆಶ್ರಯವನ್ನು ಪಡ್ಕೊಳ್ಳದೆ ಇವೆಲ್ಲ ಸಾಧನೆಗಳನ್ನು ಮಾಡಿದ್ರೆ ಹುಚ್ಚರಾಗಿ ಹೋಗ್ತೀರಷ್ಟೇ. ಹಾಗಾಗಿ ಪದೇ ಪದೇ ಅದನ್ನು ಎಷ್ಟು ಬಾರಿ ಹೇಳಿದ್ರೂ ಕೂಡ ಎಷ್ಟೋ ಜನರಿಗೆ ಅದರ ಅರ್ಥವು ತಿಳಿಯೋದೇ ಇಲ್ಲ. ಏಕಾಂಗಿಯಾಗಿ ಏನೋ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಮೊದಲು ಗುರುಭಕ್ತಿ ಮಾಡಿ. ಗುರುಭಕ್ತಿ ಮಾಡದೆ ತಂದೆ ತಾಯಿಗಳನ್ನು ಗುರುವಾಗಿ ಮೊದಲು ಸ್ವೀಕರಿಸಿ.
ನಂತರ ಆ ಪರಮಾತ್ಮನ ಗುರುವಾಗಿ ಸ್ವೀಕರಿಸಿ. ನಾವು ಪರಮಾತ್ಮನಿಗೆ ತಂದೆ, ತಾಯಿ, ಸ್ನೇಹಿತ ಅನ್ನೋ ಒಂದು ಸ್ಥಾನಮಾನವನ್ನು ಕೊಟ್ಟರೆ ಆ ಸಂಬಂಧಗಳಂತೆ ಆ ಪರಮಾತ್ಮ ನಮ್ಮ ಜೊತೆಗೆ ಒಡನಾಟವನ್ನು ಇಟ್ಕೊತಾನೆ. ಆದರೆ ಗುರುವಾಗಿ ಆ ಪರಮಾತ್ಮನ ನೋಡಿದ್ರೆ ಆ ಪರಮಾತ್ಮ ನಮ್ಮನ್ನು ಶಿಕ್ಷಿಸ್ತಾನೆ. ನಮಗೆ ಯಾವಾಗ ಪಾಠ ಹೇಳ್ಕೊಡ್ಬೇಕು ಆವಾಗ ಪಾಠ ಹೇಳ್ಕೊಡ್ತಾನೆ. ಯೋಗ್ಯ ಪುಸ್ತಕದ ಸತ್ಸಂಗವನ್ನು ಮಾಡ್ತಾನೆ, ಯೋಗ್ಯ ವ್ಯಕ್ತಿಯ ಸತ್ಸಂಗವನ್ನು ಮಾಡಿಸ್ತಾನೆ, ಒಳ್ಳೆಯ ಮಾತುಗಳು ಕಿವಿಗೆ ಬೀಳೋ ಹಾಗೆ ಮಾಡ್ತಾನೆ, ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತಾನೆ. ಹಾಗಾಗಿ ಆ ಪರಮಾತ್ಮನನ್ನು ಗುರುವಿನ ಸ್ಥಾನದಲ್ಲಿ ನೋಡಿ. ಅದಕ್ಕೆ ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ ಅಂತ ಕರೆದಿರೋದು, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಕರೆದಿರೋದು. ಹಾಗಾಗಿ ನಾನು ಇವತ್ತು ಹೇಳೋದೇನೆಂದರೆ, ಒಬ್ಬ ಗುರುವಿನ ಅನುಗ್ರಹವನ್ನು ನೀವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಪಡ್ಕೊಳ್ಳೇಬೇಕು, ಬೇರೆ ಏನು ದಾರಿ ಇಲ್ಲ ಇಲ್ಲಿ. ಹಾಗಾದರೆ ಪಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ ನಿಮಗೆ, ಒಂದು ಅದ್ಭುತವಾದಂಥ ಹಾಡಿದೆ. ಈ ಉತ್ತರ ಕರ್ನಾಟಕದ ಪ್ರದೇಶದಲ್ಲಿ ದಯಾಮಯ ಗುರು ಕರುಣಾಮಯ ಅನ್ನೋ ಒಂದು ಅದ್ಭುತ ಹಾಡಿದೆ. ಆ ಹಾಡಲ್ಲಿ ಒಬ್ಬ ಶಿಷ್ಯ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈಗ ಅದು ಕೇವಲ ಹಾಡಾಗಿ ಉಳಿದುಬಿಟ್ಟಿದೆ, ಯಾರು ಅದರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಯಾರೂ ಹಾಡಲ್ಲ. ಆದರೆ ನಿಮ್ಮಲ್ಲಿ ಈ ಶಿಷ್ಯನ ಕ್ವಾಲಿಟಿಗಳಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗಂದರೆ ಈ ಹಾಡಲ್ಲಿದೆ ನೋಡಿ. ಈ ಹಾಡಲ್ಲಿ ಹೇಳ್ತಾರೆ, ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯೂ ಬೇಕಂತೆ, ಒಲಿದರೆ ಪಾವನ ನವನಂತೆ ಸಂಸಾರದ ಭಯವಗಿಲ್ಲಂತೆ. ಪರಮ ಸ್ವರೂಪ ಇದ್ದಾನೆ ಪರಮಾತ್ಮ, ಸ್ವಯಂ ಪರಮಾತ್ಮನೇ. ಗುರು ಅಂದರೆ ಯಾರು? ಸ್ವಯಂ ಪರಮಾತ್ಮನೇ. ಅರಿಯಲು ಭಕ್ತಿ ಬೇಕು, ಭಕ್ತಿ ಬೇಕು ಅಂದರೆ ನಿಜವಾದ ಭಕ್ತಿ ಬೇಕು. ನಿಜವಾದ ಭಕ್ತಿ ಅಂದರೆ ಏನು? ಶರಣಾಗತಿ. ಯಾರೂ ಬೇಡ, ಇನ್ಯಾರೂ ಇಲ್ಲ ನನಗೆ, ನೀನೊಬ್ಬನೇ ನನಗೆ ಅನ್ನೋ ಒಂದು ಸ್ಥಿತಿಗೆ ನೀವು ಶರಣಾಗಬೇಕು. ಅದೇ ನಿಜವಾದ ಭಕ್ತಿ. ಭಾವವನ್ನು ವ್ಯಕ್ತಪಡಿಸಬೇಕು. ಒಲಿದರೆ ಪಾವನನವನಂತೆ ಸಂಸಾರದ ಭಯವಗಿಲ್ಲಂತೆ. ಯಾರಿಗೆ ಗುರು ಒಲಿದಿದ್ದಾನೋ ಅವನಿಗೆ ಈ ಸಂಸಾರದ ಸುಖ ದುಃಖ ಮೋಹಗಳು ಬಾಧಿಸೋದಿಲ್ಲ. ದ್ವೇಷ, ಅಸೂಯೆ ಇವುಗಳನ್ನೆಲ್ಲ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಆನಂದದಲ್ಲಿರ್ತಾನೆ. ಯಾರಿಗೆ ಗುರುಪ್ರಾಪ್ತಿಯಾಗಿದೆ, ಯಾರಿಗೆ ನಿಜವಾದ ಗುರುಭಕ್ತಿ ಮನಸ್ಸಿನಲ್ಲಿದೆ, ಅವರಿಗೇನಾಗುತ್ತೆ? ಸಂಸಾರದ ಭಯವೇ ಇರೋದಿಲ್ಲ. ಸಂಸಾರ ಅಂದರೆ ಏನು? ಈ ಸುಖ ದುಃಖ ಮೋಹಗಳೇ. ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ಗುರುವಿಗಿಂತ ಸಮನಾದ ವ್ಯಕ್ತಿ ಜಗತ್ತಲ್ಲಿ ಯಾರೂ ಇಲ್ಲ. ತಂದೆ ಗೋವಿಂದ ಗುರುವಿನ ಸೇವಕ ಅಂತ ಶಿಶುನಾಳ ಶರೀಫರು ಹೇಳ್ತಾರೆ. ಅಂದರೆ ಗುರುವಿನ ಸೇವಕ ಇದ್ದಾನೆ ಸ್ವಯಂ ಪರಮಾತ್ಮನೂ ಕೂಡ. ಅಂದರೆ ಆ ಗುರುವಿನ ಸ್ಥಾನ ಎಂಥ ದೊಡ್ಡದಿದೆ ಅಂತ ವಿಚಾರ ಮಾಡಿ. ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದೃಢತೆ ಇರಬೇಕು. ನಾವಿವತ್ತು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರಿದ್ದಾರೆ, ಶಿಶುನಾಳ ಶರೀಫರಿದ್ದಾರೆ, ಗೋವಿಂದ ಭಟ್ರಿದ್ದಾರೆ. ಒಂದೊಂದು ನಗರದಲ್ಲೂ ಒಬ್ಬ ಗುರುವಿನ ಒಂದು ಮಠ ಇದೆ, ಮಂದಿರ ಇದೆ. ಅವರನ್ನು ನಂಬಿಕೆ ಇಡಿ, ಅವರ ಮೇಲೆ ನಂಬಿಕೆ ಇಡಿ, ಆ ಒಂದು ದೃಢತೆ ಇರಲಿ, ಧೃತಿಗೆಡಬಾರದು. ನಂಬಿಕೆ ಇಟ್ಟಾಗ ನಾವು ಯಾವ ಕೆಟ್ಟ ವ್ಯಕ್ತಿ ಮೇಲೆ ನಂಬಿಕೆ ಇಟ್ಟರೂ ಕೂಡ ಪರಮಾತ್ಮ ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ಇಲ್ಲಿ ಏನಂದರೆ ಭಾವ ಹೇಗಿದೆ ಆ ರೀತಿ ಸೃಷ್ಟಿಯಾಗುತ್ತೆ ರೀ. ಯದ್ಭಾವಂ ತದ್ಭವತಿ. ಹಾಗಾಗಿ ಗುರುವಿನ ಅನುಗ್ರಹ ನಮಗೆ ಬೀಳಬೇಕಂದ್ರೆ ನಮ್ಮ ಮನಸ್ಸು ಸದೃಢವಾಗಿರಬೇಕು, ದೃಢವಾಗಿರಬೇಕು, ಅದ್ಭುತವಾದಂಥ ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ ನಮ್ಮಲ್ಲಿರಬೇಕು. ನೋಡಿ, ಈ ಹಾಡಲ್ಲಿ ಮುಂದೆ ಹೇಳ್ತಾರೆ, ಯಾರಿಗೆ ಗುರು ಸಿಗಲ್ಲ ಅಂತ. ಪಾಪಿಗೆ ತಾ ಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಪಾಪಿಗೆ ಸಿಗಲ್ಲ. ದುರ್ಮಾರ್ಗಿಗಳಿರ್ತಾರಲ್ಲ, ಹಣವನ್ನು ಸಂಪಾದಿಸ್ಲಿಕ್ಕೆ ಏನಾದರೂ ಒಂದು ಯಶಸ್ಸನ್ನು ಗಳಿಸ್ಲಿಕ್ಕೆ ಅಡ್ಡದಾರಿಗಳು ನಡೀತಿರ್ತಾರಲ್ಲ, ಅಂಥವರಿಗೆ ಗುರು ಸಿಗಲ್ಲ. ಇಲ್ಲಿ ಪಾಪ ಮಾಡಿ ಇಲ್ಲಿ ಬಂದು ಎಷ್ಟು ನೀವು ಪುಣ್ಯ ಮಾಡಿದ್ರೆ ಏನು ಬಂತು, ಅವನ ಕಣ್ಣಿಗೆ ನೀವು ಕಾಣದೇ ಇರ್ತೀರಾ. ಹಾಗಾಗಿ ದುರ್ಮಾರ್ಗಿಗೆ ಪರಮಾತ್ಮ ಗುರುವಿನ ರೂಪದಲ್ಲಿ ಸಿಗೋದಿಲ್ಲ. ಕುಟಿಲರಿಗೊಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ. ಈ ಕುಟಿಲ, ಕುಹಕಿ, ಕುಟಿಲ ಅಂದರೆ ನೀವು ಶಕುನಿಯನ್ನು ಅನ್ಕೋಬಹುದು, ಅರ್ಥ ಆಯ್ತಾ? ಕುಹಕಿ ಅಂದರೂ ಕೂಡ ಅದೇ ರೀತಿ ಒಂದು ಭಾವ ಬರುತ್ತೆ, ದುರ್ಯೋಧನ ಅನ್ಕೊಳ್ಬಹುದು. ಸೊ ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ಗುರು ಸಿಗೋದಿಲ್ಲ. ಮನಸ್ಸು ಶುದ್ಧವಾಗಿರಬೇಕು. ಎಂತಹ ಮನಸ್ಸು, ಎಂತಹ ಮನಸ್ಥಿತಿ! ಜ್ಞಾನವೇ ತನ್ನುಸಿರಾಗುವುದು, ಉಸಿರಲು ಪಾವನವಾಗುವುದು. ಯಾರು ಇಪ್ಪತ್ನಾಲ್ಕು ಗಂಟೆ ತನ್ನ ಜೀವನದ ಪ್ರತಿಯೊಂದು ಉಸಿರನ್ನ ಆ ಜ್ಞಾನವನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾನೆ, ಅವನು ಅವನು ನಿಜವಾದ ಭಕ್ತ, ಅವನು ನಿಜವಾದ ಶಿಷ್ಯನ ಲಕ್ಷಣ ಇದು. ಜ್ಞಾನವೇ ತನ್ನುಸಿರಾಗುವುದು, ಉಸಿರಲು ಪಾವನವಾಗುವುದು, ಸೇವೆಯೇ ಸಾಧನೆಯಾಗುವುದು, ಗುರು ಕರುಣೆಯೇ ಧನ್ಯನ ಮಾಡುವುದು. ಯಾರು ಈ ಜಗತ್ತಿನ ಸೇವೆ ಮಾಡ್ತಿದ್ದಾನೆ, ಯಾರು ಈ ಲೋಕದ ಕಲ್ಯಾಣಕ್ಕೋಸ್ಕರ ಅನೇಕ ರೀತಿಯ ಸೇವೆಗಳನ್ನು ಮಾಡ್ತಿದ್ದಾನೆ, ಗುರು ಸೇವೆ ಮಾಡ್ತಿದ್ದಾನೆ, ಎಲ್ಲಿ ಲೋಕ ಕಲ್ಯಾಣದ ಕಾರ್ಯಗಳಿದೆ ಅಲ್ಲಿ ಕೈ ಜೋಡಿಸ್ತಾ ಇದ್ದಾನೆ ನಿಸ್ವಾರ್ಥವಾಗಿ, ನಿಷ್ಕಾಮದಿಂದ, ಅಂತಹ ಸೇವೆಯೇ ಸಾಧನೆಯಾಗಿದೆ. ಅದೇ ಕರ್ಮಯೋಗ, ಅದೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದು. ಯಾರು ಈ ರೀತಿ ಮಾಡ್ತಿದ್ದಾರಲ್ಲ ಅಂಥವರಿಗೆ ಗುರುಕರುಣೆ ಸಾಧ್ಯ ಇದೆ. ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ನೋಡಿ ಎಂಥ ಅದ್ಭುತ ಕ್ವಾಲಿಟಿ ಇದು. ಶರಣು ಶರಣು ಅಂತ ಹೇಳ್ತೀವಿ, ಶರಣರು ಅಂತ ಹೇಳ್ತೀವಿ. ಯಾರು ಶರಣರು? ಯಾರು ಪರಮಾತ್ಮನಿಗೆ ಶರಣಾಗಿದ್ದಾರೆ? ಈ ಸೃಷ್ಟಿಯ ಒಂದು ಅದ್ಭುತವನ್ನು ನೋಡಿ, ನನ್ನಲ್ಲಿ ಏನಿದೆ, ನಾನು ಒಬ್ಬ ಜೀವಾತ್ಮ, ಅಲ್ಪಜ್ಞಾನಿ, ಅಲ್ಪಶಕ್ತಿಮಾನ್ ನಾನು, ನನ್ನಂಥವನಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಎಲ್ಲವೂ ನೀನೇ ಇದ್ದಿ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವು ಪರಮಾತ್ಮನಿಗೆ ಶರಣಾಗಿದ್ರೆ ಅವನು ನಮ್ಮನ್ನು ಕೈ ಹಿಡಿದು ಎತ್ತಿ ಬಿಡ್ತಾನೆ. ಶರಣಾಗತರನ್ನು ಕಾಯುವನು, ಪರಮಾನಂದವನುಣಿಸುವನು. ಹಾಗಾಗಿ ಅರ್ಜುನನಿಗೆ ಯಾಕೆ ಭಗವದ್ಗೀತಾ ಹೇಳ್ದ ಹೇಳಿ? ಹದಿನೆಂಟು ಅಕ್ಷೋಹಿಣಿ ಸೈನ್ಯ, ಅನೇಕರು ರಥರು, ಮಹಾರಥರು, ಎಂಥ ಶೂರವೀರರಿದ್ರೂ ಕೂಡ ಕೇವಲ ಒಬ್ಬ ಮನುಷ್ಯನಿಗೆ ಮಾತ್ರ ಭಗವದ್ಗೀತೆಯ ಜ್ಞಾನ ಸಿಕ್ತು ಅಂದರೆ ಕಾರಣ ಏನು ಗೊತ್ತಾ? ಇದೇ ಶರಣಾಗತರನ್ನು ಕಾಯುವನು. ಯಾರನ್ನು ಶರಣಾಗಿದ್ದಾರೆ, ಯಾರು ನಿಜಭಕ್ತಿ ಇದೆ ಹೇಳ್ತಿದ್ದಾರೆ ನೋಡಿ, ನಿಜಭಕ್ತಿಗೆ ಗುರು ತಲೆಬಾಗುವನು, ಭವ ಜಲದಿಯ ದಾಟಿಸಿ ಕಾಯುವನು. ಯಾರು ನಿಜವಾದ ಭಕ್ತಿಯನ್ನು ಮಾಡ್ತಿದ್ದಾರೆ, ನಿಸ್ವಾರ್ಥ ನಿಷ್ಕಾಮ ಭಕ್ತಿಯನ್ನು ಮಾಡ್ತಿದ್ದಾರೆ, ಅವರಿಗೆ ಗುರು ತಲೆಬಾಗ್ತಾನೆ.
ಅರ್ಥ ಆಗ್ತಿದೆಯಾ? ನೋಡಿ, ನಾನೀನೆಂಬುದ ನಳಿಯಂದ ಮದ ಮತ್ಸರಗಳ ನೀ ಸುಡು ಎಂದ. ಯಾರು ನಾನು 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 ಮಾಡಿದೆ, ನಾನು ಇದನ್ನು ಮಾಡಿದೆ, ಈ ಅಹಂಕಾರ ಇರೋವರಿಗೆ ಗುರು ಒಲಿಯೋದಿಲ್ಲ. ಮತ್ತು ಮದಮತ್ಸರಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದಮಾತ್ಸರಗಳೇನಿದೆ, ಅರಿಷಡ್ ವರ್ಗಗಳು, ಇಂತಹ ಒಂದು ಸ್ಥಿತಿ ಇದ್ದರೆ ಗುರು ಅವ್ರಿಗೂ ಕೂಡ ಒಲಿಯಲ್ಲ ರೀ. ಸೊ ಹಾಗಾಗಿ ದುರುಳರಿಗೆ ತಾ ದೂರೆಂದ, ದುರಹಂಕಾರಿಗೆ ನಾ ಸಿಗನೆಂದ. ದುರುಳರಿಗೂ ಸಿಗಲ್ಲ, ದುರಹಂಕಾರಿಗೂ ಸಿಗಲ್ಲ. ನೋಡಿ ಎಷ್ಟು ಕ್ವಾಲಿಟಿ ಇದೆ ಶಿಷ್ಯಂದು. ಇವತ್ತು ನಿಮ್ಮ ಜೀವನದಲ್ಲಿ ಗುರು ಪ್ರಾಪ್ತಿ ಆಗ್ತಿಲ್ಲ ಅಂದರೆ ಕಾರಣ ಏನಂದರೆ ಇವೆಲ್ಲ ನಿಮಗೆ ಗೊತ್ತಿಲ್ಲದ ಹಾಗೆ ಕೆಟ್ಟ ಕೆಟ್ಟ ಪ್ರವೃತ್ತಿಗಳು ನಿಮ್ಮ ಮನಸ್ಸಲ್ಲಿದೆ, ಹಾಗಾಗಿ ನಿಮಗೆ ಗುರು ಪ್ರಾಪ್ತಿ ಆಗ್ತಿಲ್ಲ. ಇನ್ನೂ ಹಾಡಿಲ್ಲ ಎಷ್ಟು ಚೆನ್ನಾಗಿದೆ, ಸದ್ಗುರು ದೊರೆಯುವುದು ದುರ್ಲಭವು, ಬಹಳ ದುರ್ಲಭ ಇದೆ ರೀ. ಸದ್ಗುರು ಅಂದರೆ ಯಾರು? ನಾವು ಪರಮಾತ್ಮನ ಗುರುವಾಗಿ ಮಾಡ್ಕೊಂಡು ಬಿಡ್ತೀವಿ, ಆದರೆ ನಮ್ಮ ವಿವೇಕಕ್ಕೆ ಅನುಸಾರವಾಗಿ, ನಮ್ಮ ಬುದ್ಧಿಶಕ್ತಿಗೆ ಅನುಸಾರವಾಗಿ, ನಮ್ಮ ಕೆಳಮಟ್ಟಕ್ಕೆ ಇಳಿದು ನಮಗೆ ಅರ್ಥವಾಗುವ ರೀತಿಯಲ್ಲಿ, ಅರ್ಥವಾಗುವ ಭಾಷೆಯಲ್ಲಿ ಪ್ರೀತಿಯಿಂದ ತಿಳಿಸಿ ಹೇಳೋನೇ ಸದ್ಗುರು. ಅದಕ್ಕೆ ಹೇಳ್ತಿದ್ದಾರೆ, ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ಸಾರುತ್ತಲಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಅಹುದೆಂದು. ಸ್ವಯಂ ಪರಮೇಶ್ವರನೇ ಇದ್ದಾನೆ. ಯಾರು ಇನ್ನೊಬ್ಬರನ್ನ ಜೀವನದಿಂದ ಎತ್ತಿ ತನ್ನ ಹೆಗಲ ಮೇಲೆ ಇಟ್ಕೊಂಡು ತನಗಿಂತ ದೊಡ್ಡ ದೃಷ್ಟಿಯನ್ನು ತೋರಿಸ್ತಾನಲ್ಲ, ಅವನು ನಿಜವಾದ ಗುರು, ಅವನೇ ಪರಮೇಶ್ವರ. ಶಾಸ್ತ್ರಗಳು ಇದರ ಬಗ್ಗೆ ಸಾರ್ತಾ ಇದೆ ಅಂತ ಅದ್ಭುತವಾಗಿ ವರ್ಣಿಸಿದ್ದಾರೆ. ಹಾಗಾಗಿ ಎಲ್ಲ ಯೋಗ ಬಂಧುಗಳೇ, ಆಧ್ಯಾತ್ಮಿಕ ಚಿಂತಕರೇ, ಯೋಗಿಗಳೇ, ಭೋಗಿಗಳೇ, ರೋಗಿಗಳೇ, ಯಾಕೆ ಈ ಮೂರು ಪದ ಬಳಸ್ತೀನಿ ಅಂದರೆ, ಈ ಮೂರು ಬಿಟ್ಟು ಯಾರೂ ಈ ಈ ಒಂದು ವಿಡಿಯೋಗಳನ್ನು ನೋಡೋಲ್ಲ. ಒಬ್ಬ ಯೋಗಿ ನೋಡ್ತಿರ್ತಾನೆ, ಇಲ್ಲ ಭೋಗಿ ನೋಡ್ತಿರ್ತಾನೆ, ಅನುಭವಿಸ್ಬೇಕು ಈ ಜೀವನವನ್ನು ಅನು ಅನುಭವಿಸಬೇಕು ಅಂತಿರೋನು, ಇಲ್ಲ ಈ ಅನುಭವಿಸಿ ಅನುಭವಿಸಿ ರೋಗಿಯಾಗಿ ತಪ್ಪು ಮಾಡಿಬಿಟ್ಟೆ ಅಂತ ಕೊರಗ್ತಿರೋನು ನೋಡ್ತಾ ಇರ್ತಾನೆ, ಅಥವಾ ಏನಾದರೂ ಜೀವನದಲ್ಲಿ ಆಧ್ಯಾತ್ಮಿಕ ಪಥವನ್ನು ಹತ್ಕೊಳ್ಬೇಕು ಅಂತ ಒಬ್ಬ ಯೋಗಿಯ ಮನಸ್ಥಿತಿ ಇರೋನು ನೋಡ್ತಿರ್ತಾನೆ. ಹಾಗಾಗಿ ಈ ಮೂರು ಪದವನ್ನು ಬಳಸ್ತೀನಿ. ಸೊ ಈ ಮೂರು ಜನರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಕುಂಡಲಿನಿ ಜಾಗೃತಿ ಅಥವಾ ಯಾವುದೇ ವಿದ್ಯೆ ಇರಲಿ, ಅವು ನಿಮ್ಮನ್ನು ಹುಡುಕೊಂಡು ಬರಬೇಕು. ನೀವೇ ಹುಡುಕೊಂಡು ಹೋಗೋದಲ್ಲ. ಹುಡುಕೊಂಡು ಹೋಗುವಂಥ ಸ್ಥಿತಿ ಇದೆ, ಆದರೆ ಆ ಸ್ಥಿತಿಗೆ ಹೋಗಬೇಕಂದ್ರೆ ನೀವು ಹಲವು ವರ್ಷಗಳ ಕಾಲ ಸಾಧನೆ ಮಾಡಿರಬೇಕು. ಆಮೇಲೆ ಆ ಕಣ್ಣುಗಳಿಂದ ಆ ಒಂದು ಏನಂತೀವಿ ಅದನ್ನು, ಪಾತ್ರತೆಯನ್ನು ಪಡ್ಕೊಂಡು, ಆ ಪಾತ್ರತೆಯನ್ನು ಪಡ್ಕೊಂಡು ಶಿಷ್ಯತ್ವವನ್ನು ಪಡ್ಕೊಂಡು ನೀವು ಹುಡುಕ್ಲಿಕ್ಕೆ ಹೋದರೆ ನಿಮಗೆ ಸರಿಯಾದಂಥ ದಾರಿ ಸಿಗುತ್ತೆ. ಈ ಪ್ರಕೃತಿ ನಿಮಗೆ ಹೂವಿನ ಹಾಸಿಗೆಯನ್ನು ಹಾಕಿ ಯಾವ ವಿದ್ಯೆಗೆ ಇವನು ಭೂಷಣ ಇದ್ದಾನೆ ಆ ವಿದ್ಯೆಯನ್ನು ಕೊಡಿಸುತ್ತೆ. ಅದು ಶ್ರೀವಿದ್ಯೆಯೋ, ರಾಜಯೋಗವೋ, ಭಕ್ತಿಯೋಗವೋ, ಜ್ಞಾನಯೋಗವೋ, ಧ್ಯಾನ ಯೋಗವೋ, ಯಾವುದೇ ಯೋಗ ಇರಲಿ, ಎಲ್ಲ ಯೋಗದಲ್ಲೂ ನಿಮಗೆ ಕುಂಡಲಿನಿ ಜಾಗೃತಿ ಆಗುತ್ತೆ. ಭಾವದಿಂದನೂ ಕುಂಡಲಿನಿ ಜಾಗೃತಿ ಆಗುತ್ತೆ, ಜ್ಞಾನದಿಂದಲೂ ಆಗುತ್ತೆ, ಧ್ಯಾನದಿಂದಲೂ ಆಗುತ್ತೆ. ಹಾಗೆ ಕ್ರಿಯಾ ಮಾಡ್ತಾ ಏನೇನೋ ನಿಮ್ಮ ಪ್ರೊಸೆಸ್ ಇದೆ, ಎಲ್ಲದರಿಂದಲೂ ಆಗುತ್ತೆ. ಆದರೆ ಇವೆಲ್ಲದಕ್ಕೂ ಏನು ಬೇಕು? ಒಂದು ಅಂಕುಶ ಇದೆ, ಅದೇ ಗುರುವೆಂಬ ಆಶೀರ್ವಾದ, ಗುರುವೆಂಬ ಭಕ್ತಿ, ಗುರುವೆಂಬ ಶ್ರದ್ಧಾ, ಇವೆಲ್ಲವೂ ಗುರು ಅನ್ನೋನು ಬೇಕು ನೋಡಿ ಅಷ್ಟೇ.
ಹೇಗೆ ಹುಡುಕ್ತೀರಾ? ಹುಡುಕಿದರೆ ಸಿಗಲ್ಲ, ಅದು ತಾನಾಗಿಯೇ ಬರಬೇಕು. ಅಲ್ಲಿವರೆಗೆ ಏನು ಮಾಡಬೇಕು? ಭಕ್ತಿಯನ್ನು ಮಾಡಬೇಕು, ಗುರುಭಕ್ತಿ ಮಾಡಬೇಕು. ಸೇವೆಯೇ ಸಾಧನೆಯಾಗಿರೋದು ಅಂತ ಪದೇ ಪದೇ ಹೇಳ್ತಿದ್ದಾರೆ. ಎಲ್ಲಿ ಫೋಟೋ ಹೊಡ್ಕೊಳ್ಳೋದು, ಸಾಧನೆ ಮಾಡಿ ಹೆಸರನ್ನು ಹಾಕ್ಕೊಳ್ಳೋದು, ಅಥವಾ ಏನಾದರೂ ಒಂದು ದಾನ ಧರ್ಮಗಳನ್ನು ಮಾಡ್ತಿರಲ್ಲ ಅಲ್ಲಿ ಹೆಸರು ಬರೆಸ್ಕೊಳ್ಳೋದು, ಅಥವಾ ಏನು ಸೇವೆ ಮಾಡ್ತಿದ್ದೀರಿ ಅದರ ಬಗ್ಗೆ ಫೋಟೋ ಹೊಡೆಸ್ಕೊಳ್ಳೋದು, ನಮ್ಮ ಪ್ರದರ್ಶನಕ್ಕಾಗಿ, ಸೊಸೈಟಿಲಿ ನಮ್ಮ ಪ್ರದರ್ಶನಕ್ಕಾಗಿ ಮಾಡುವಂಥ ಸೇವೆ ಅದು ಸೇವೆ ಅಲ್ಲ. ನಿಷ್ಕಾಮ ಸೇವೆ, ನಿಸ್ವಾರ್ಥ ಸೇವೆ. ಒಂದು ಕೈ ಕೊಟ್ಟಿದ್ದು ಇನ್ನೊಂದು ಕೈ ಕಾಣಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿ ಗುಪ್ತವಾಗಿ ಯಾರು ಸೇವೆ ಮಾಡ್ತಿದ್ದಾನೆ ಅಂಥವನಿಗೆ ಗುರು ಪ್ರಾಪ್ತಿ ಆಗ್ತಾನೆ. ಇಷ್ಟೆಲ್ಲ ಕ್ವಾಲಿಟಿಗಳು ಆ ಗುರುವಿನ ಅನುಗ್ರಹಕ್ಕೆ ಬೇಕಾಗಿರೋದು. ಹಾಗಾಗಿ ಯೋಗ ಬಂಧುಗಳೇ, ನೀವೆಲ್ಲ ಈ ಕ್ವಾಲಿಟಿಗಳನ್ನು ಪಡ್ಕೊಳ್ಳಿ. ಒಂದಿನಕ್ಕೆ ಸಾಧ್ಯ ಇಲ್ಲ, ಅಭ್ಯಾಸ ಮಾಡಬೇಕು, ದೀರ್ಘಕಾಲದವರೆಗೂ ಮಾಡಬೇಕು, ನಿರಂತರವಾಗಿ ಮಾಡಬೇಕು, ಅದು ಸಂಸ್ಕಾರವಾಗಬೇಕು. ಆವಾಗಲೇ ಅದು ದೃಢಭೂಮಿ ಆಗೋದು. ಯಾವಾಗ ನಿಮ್ಮ ಮನಸ್ಸು ಶುದ್ಧವಾಗುತ್ತೆ, ಯಾವಾಗ ಅಂತರಂಗ ಶುದ್ಧವಾಗುತ್ತೆ, ಅದನ್ನೇ ಚಿತ್ತಶುದ್ಧಿ ಅಂತ ಕರಿತೀವಿ. ಯಾವ ವ್ಯಕ್ತಿ ಅದಾಗುತ್ತೆ, ಒಂದು ಸೆಕೆಂಡು ಬೇಕಾಗಲ್ಲ ಗುರುವಿನ ಅನುಗ್ರಹ ಆಗಲಿಕ್ಕೆ ಅಂತವನಿಗೆ. ಅರ್ಥ ಆಗ್ತಿದೆಯಾ? ಹಾಗಾಗಿ ಈ ಕುಂಡಲಿನಿ ಜಾಗೃತಿ ಅಂತ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಮೋಸದ ಆಟಕ್ಕೆ ನೀವು ಬಲಿಯಾಗಬೇಡಿ. ನಿಮ್ಮ ಮನೆಯಲ್ಲೇ ಸಾಧನೆ ಮಾಡಿ. ಮನೆಯಲ್ಲಿ ಸಾಧನೆ ಮಾಡದೇ ಇರೋದು ಈ ಜಗತ್ತಲ್ಲಿ ಬೇರೆ ಎಲ್ಲೂ ಸಾಧನೆ ಮಾಡಲಿಕ್ಕಾಗಲ್ಲ. ಮೊದಲು ಮನೆಯಲ್ಲಿ ಸಾಧನೆ ಮಾಡಬೇಕು. ಮನೆಯೇ ಮಂತ್ರಾಲಯವಾಗಬೇಕು, ಮನಸ್ಸೇ ದೇವಾಲಯವಾಗಬೇಕು, ನೀವು ನಡೆದಾಡುವಂಥ ದೇವಾಲಯವಾಗಬೇಕು ಈ ದೇಹ. ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವಂಥ ಆ ಅದ್ಭುತ, ಆ ಮ್ಯಾಜಿಕ್ ನಿಮ್ಮ ಕಣ್ಣಿಗೆ ಕಾಣುತ್ತೆ. ಇಲ್ಲಾಂದರೆ ಈ ಜೀವನ ಹೀಗೆ ಡೊಂಗಿಗಳ ಹಿಂದೆ, ಮಾತಿನ ಮಲ್ಲರ ಹಿಂದೆ ಹೋಗಿ ನಿಮ್ಮ ಜೀವನ ಆಧ್ಯಾತ್ಮಿಕ ಪಥ ಪಥಭ್ರಷ್ಟವಾಗಿ ಹೋಗಿಬಿಡುತ್ತೆ. ಸೊ ಎಲ್ಲರಿಗೂ ಆ ಪಥಭ್ರಷ್ಟವಾಗಬಾರದು. ಎಲ್ಲರಿಗೂ ನಿಮಗೆ ಒಂದು ಸರಳವಾದಂಥ ದಾರಿ ಸಿಗಲಿ ಆಧ್ಯಾತ್ಮದಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳು. ಹರಿ ಓಂ ತತ್ಸತ್.